ಅದಕ್ಕೆಲ್ಲ ಆಲ್ರೆಡಿ ILYF ಇಂದ ಸುಮಾರು ಬೆನಿಫಿಟ್ ತಗೊಂಡು ರೊಕ್ಕ ಮಾಡಿ ಉದಾಹರಣೆ ಸೆಟ್ ಮಾಡಿ ನಮ್ಮ ಹೆಮ್ಮೆಯ ಅಧ್ಯಕ್ಷರಾದಂತ ಜಗದೀಶ್ ನಾಯ್ಕ್ ಅವರಿಗೆ ವೇದಿಕೆ ಮೇಲೆ ನಾಲ್ಕು ಮಾತುಗಳನ್ನ ಆಡ್ಬೇಕಂತ ಹೇಳಿ ಬಯಸ್ತೇನೆ. ಅವರು ಸಮಯದ ಮಹತ್ವ ಗೊತ್ತಿದ್ದ ಸಲುವಾಗಿ 2 ನಿಮಿಷ ಮಾತಾಡ್ತಾರೆ.
ಶರಣು ಶರಣಾರ್ಥಿ, ತಮ್ಮೆಲ್ಲರಿಗೂ ಮತ್ತೊಂದ್ಸಲ ಸ್ವಾಗತ. ಇಂಟರ್ನ್ಯಾಷನಲ್ lingayat ಯೂತ್ ಫೋರಂ 2013ರಲ್ಲಿ ಶುರುವಾಗಿ ಕಳೆದ 11 ವರ್ಷದಲ್ಲಿ ಸರಿಸುಮಾರು 50 ಸದಸ್ಯರನ್ನು ಒಳಗೊಂಡು ನಮ್ಮ ಹೇಗೆ ಸಪ್ತ ಋಷಿಗಳಿದ್ದಾರೆ ಹಾಗೆ ನಮ್ಮ ಫೌಂಡರಿಂಗ್ ಮೆಂಬರ್ಸ್ ಅವಿನಾಶ್ ಸೇರಿ ಒಂದು ಸಪ್ತ ಋಷಿಗಳು ಸೇರ್ಕೊಂಡು ಈ ಒಂದು ವೇದಿಕೆಯನ್ನ ಶುರು ಮಾಡಿ ನಮ್ಮ ವೀರಶೈವ ಲಿಂಗಾಯತ ಸಮಾಜದಲ್ಲಿ ಸಾಕಷ್ಟು ಸಲ ನಾವು ಅನ್ನದಾಸೋಹ, ಜ್ಞಾನದಾಸೋಹ ಮಾತಾಡ್ತೀವಿ. ಇವತ್ತು ಐಹೊಳೆ ಅವರು ಮಾತಾಡುವಾಗ ಹೇಳಿದ್ರು, ವ್ಯವಹಾರ ದಾಸೋಹವನ್ನ 11 ವರ್ಷದ ಹಿಂದೆ ಶುರು ಮಾಡಿ 11 ವರ್ಷದಲ್ಲಿ 3000ಕ್ಕಿಂತ ಅಧಿಕ ಸದಸ್ಯರನ್ನು ಹೊಂದಿ 4 ಚಾಪ್ಟರ್ಗಳ ಮೂಲಕ 5,000 ಕೋಟಿ ರೂಪಾಯಿಗಳ ವ್ಯವಹಾರ ಮಾಡಿದ ಸಂಸ್ಥೆ ILYF. ಸೊ ಇವತ್ತು ನಾವು ಸೇರಿದ ಈ ಉದ್ದೇಶ, ಬನ್ನಿ ಸರ್, ಶಿವಪ್ರಸಾದ್ ಸರ್ ನಮ್ಮ ಟ್ರಸ್ಟಿಯವರು ವೇದಿಕೆಗೆ ಅವಸರ, ತಮ್ಮೆಲ್ಲರ ಪರವಾಗಿ ಮತ್ತೊಂದು ಸಲ ಸ್ವಾಗತ. ಬನ್ನಿ ಸರ್. ಸೊ ಇವತ್ತು ಈ ಕಾರ್ಯಕ್ರಮ ಏನು ನಾವು ಐನೆಟ್ ಮಂತ್ಲಿ ಮೀಟಿಂಗ್ ಇದೆ. ನಮ್ಮ 5 ಮುಖ್ಯ ಆಯಾಮಗಳಾದಂತಹ ಐಶೇರ್ ಮೂಲಕ ನಾವು ವಿದ್ಯಾರ್ಥಿಗಳನ್ನ ಹಾಗೂ ಬೇರೆ ಬೇರೆ ಮಹಿಳೆಯರಿಗೆ ಬೇಕಾಗುವಂತಹ ಕಾರ್ಯಕ್ರಮಗಳನ್ನ ರೂಪಿಸಿ.
ನೆಟ್ಟು ಫೋಟೋ ತೆಗೆದು ಬಿಡಲ್ಲ. 3-4 ವರ್ಷ ಅದರ ಆರೈಕೆ ಮಾಡಿ ಅದು ಮರವಾಗೋ ನಿಲ್ಲುವ ತನಕ ಅದನ್ನು ಆರೈಕೆ ಮಾಡ್ತೀವಿ. ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸಕ್ಕೆ ನಾವು ಇನ್ನೊಂದು ಹೆಚ್ಚಿನ ಉತ್ತೇಜನ ಕೊಡ್ತೀವಿ. ಚಾಪ್ಟರ್ ಸಹಿತ ಓಪನ್ ಆಗೋದಿದೆ. ಹಾಗೆಯೇ ದುಬೈ ಹಾಗೂ ಆಸ್ಟ್ರೇಲಿಯಾ ಕೂಡ ಸದ್ಯದಲ್ಲೇ ಮಾಡೋರಿದ್ದೀವಿ. ಆಮೇಲೆ ಬರೋ ಜನವರಿ 2025ರಲ್ಲಿ ಜನವರಿ 17, 18, 19, January 17th, 18th, 19th, we are going to have our third business conclave at Mysore, Maharaja Grounds, Mysore, 17th, 18th, 19th. ದಯವಿಟ್ಟು ನಿಮ್ಮ ಡೇಟ್ಸ್ ಅನ್ನು ಬ್ಲಾಕ್ ಮಾಡ್ಕೊಳ್ಳಿ. One of the most successful conclaves was here held in Hubli this very same year in January, where in 3 days we had a recorded business of 64.90 crores and a lead of 100 crores. So ಯಾರ್ಯಾರಿಗೆ ನಿಜವಾಗ್ಲೂ you want to connect not just with Hubli, beyond Hubli ನೀವು ಯಾರ್ಯಾರು business ಮಾಡ್ಬೇಕಂತಿದ್ದೀರಿ, ದಯವಿಟ್ಟು come and participate in the conclave. You will richly benefit from that. Thank you, Hubli. Thank you.
ಧನ್ಯವಾದಗಳು.
So we help unemployed youth get skilled within 90 days. That is off the job. On the job, we help unemployed youth to come to industries and get skilled. So any youth who is unemployed, be it 10th pass fail, PUC pass fail, ITI pass fail, diploma pass fail, you can refer to us. Thank you.
ಅಂತ ವ್ಯವಸ್ಥಾಪಕ ನಿರ್ದೇಶಕರು, ಮನೆ ಮಿತ್ರ ಸರ್ವಿಸಸ್ ಪ್ರೈವೇಟ್ ಲಿಮಿಟೆಡ್. ನನ್ನೂರು ಮೈಸೂರು, ನಾನಿರೋದು ಬೆಂಗಳೂರು, ಈಗ ಬಂದಿರೋದು Hubli ಗೆ. ನಾವು ಖಾಸಗಿ ಬ್ಯಾಂಕು ಮತ್ತು ರಾಷ್ಟ್ರೀಕೃತ ಬ್ಯಾಂಕ್ಗಳಿಂದ ಸಾಲಗಳನ್ನು, ನಿಮಗೆ ಯಾವುದೇ ರೀತಿಯ ಸಾಲ ಬೇಕಾದರೆ ನಾವು ಕೊಡಿಸ್ತೀವಿ. ನಿಮಗೆ ಯಾವುದೇ ಒಂದು ವ್ಯವಹಾರ ಮಾಡಬೇಕಾದ್ರೆ ನಿಮಗೆ ಸಾಲದ ಅವಶ್ಯಕತೆ ತುಂಬ ಮುಖ್ಯ ಆಗಿರುತ್ತೆ. ಯಾರಾದರೂ ಯಾವ ರೀತಿ ಏನಾದರೂ ಸಾಲ ಬೇಕು ಅಂದರೆ ದಯವಿಟ್ಟು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ಧನ್ಯವಾದಗಳು.
I am here to explore some of the new business opportunities. That is the reason I am here. Upcoming days, if I start any business, definitely I'll come and share the business details.
ನಾನು ಹುಬ್ಳಿಯವನೇ, ಆದರೆ ಇವಾಗ ಕರೆಂಟ್ ಸ್ಟೇ ಮಾಡ್ತಿರೋದು ಬೆಂಗಳೂರಲ್ಲಿ. ಹುಬ್ಳಿಲಿ ನಾವು ರಿಟೇಲ್ business ಅನ್ನು ಆರಂಭ ಮಾಡಿ ಬ್ಯಾಟ್ರಿ UPSದು ಇವಾಗ ಮ್ಯಾನುಫ್ಯಾಕ್ಚರಿಂಗ್ ಆರಂಭ ಮಾಡಿದ್ದೀವಿ. ಅದೆಲ್ಲ ಹುಬ್ಬಳ್ಳಿಯವರು ನಮ್ಮನ್ನು ಬೆಳೆಸಿದ್ದಕ್ಕೆ ನಾವು ಬೆಳೆದಿದ್ದೀವಿ. ಈಗ ನೆಕ್ಸ್ಟ್ ಹಂತದಲ್ಲಿ ನಮ್ಮನ್ನು ILYF ಬೆಳೆಸ್ತಾ ಇದೆ. ನಿಮಗೆ ಏನಾದರೂ UPS batteries ಹೊಸ ಒಂದು ಅಪ್ಡೇಟೆಡ್ ಬೇಕು ಅಂದರೆ ದಯವಿಟ್ಟು ಬಸುಕಿ ಲಿಥಿಯಂ UPSಗೆ ಸ್ವಿಚ್ ಆಗಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ನಮ್ಮದು ಪ್ರೆಸೆಂಟೇಷನ್ ಇದೆ, we will meet there. Okay, thank you.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Jagadish Shekhar Naik, currently president of Hubli ILYF chapter. ನಾವು 5 ಆಯಾಮಗಳಲ್ಲಿ ಏನು ಕೆಲಸ ಮಾಡ್ತೀವಿ, ಅದರಲ್ಲಿ ಮುಖ್ಯ ಆಯಾಮ ಐನೆಟ್. ಐನೆಟ್ ಬಂದ್ಬಿಟ್ಟು ಪ್ರತಿ ತಿಂಗಳು ಒಂದು ವೇದಿಕೆ, ಎಲ್ಲ ನಮ್ಮ ಸದಸ್ಯರ ನಡುವೆ ವಹಿವಾಟು ನಡೆಸೋಕೆ ಹಾಗೂ business ರೆಫರೆನ್ಸ್ ಕೊಡೋಕೆ. ಇವತ್ತು ಎರಡನೇ ಐನೆಟ್ ಮೀಟ್ ಅನ್ನು ನಾವು ಡೆನಿಸನ್ಸ್ ಹೋಟೆಲ್ ಹುಬ್ಬಳ್ಳಿಯಲ್ಲಿ ಇಟ್ಕೊಂಡಿದ್ವಿ. ಇವತ್ತು 84 ಸದಸ್ಯರ ನಡುವೆ 2 ಕೋಟಿ 65 ಲಕ್ಷ ರೂಪಾಯಿ business ಅನ್ನ ಇವತ್ತು ನಾವು ಕ್ಲಾಕ್ ಮಾಡಿದ್ದೀವಿ. ಅಂಡ್ ಕಳೆದ ತಿಂಗಳು ನಾವು 2 ಕೋಟಿ ರೂಪಾಯಿ business ಆಗಿತ್ತು.
Again, I'm highlighting this is only a declared amount.
So yeah, declared amount.
There could be many more amount.
Exactly.
Yeah.
So ಈ ತರನಾಗಿ ಈಗ ಏನು ಅವಿನಾಶ್ ಸರ್ ಹೇಳಿದ್ರು, 3000 ಸದಸ್ಯರು ಹೊಂದಿದಂತ ಈ ಸಂಸ್ಥೆ ಹುಬ್ಬಳ್ಳಿಯಲ್ಲಿ ತನ್ನದೇ ಆದಂತ ಒಂದು ಛಾಪನ್ನು ಮೂಡಿಸ್ತಾ ಇದೆ. So heartfelt thanks to all our ILYF members and guests from the community who are helping each other to grow business. So all the idea is to help each other economically grow and become more and more stronger. Thank you so much.
We wish every member of ILYF, a great success, sir. We would like to see more such happenings in the times to come.
This has been possible only with the help of all our energetic and dynamic EC team members, from secretary, treasurer, vice president, and all the EC members. They are doing commendable job. And we have INET coordinator as well. So this has been a cumulative effort of entire team. Thank you so much.
Thank you, sir. All the best.
Thank you.
All the best. All the best.
ಆತ್ಮೀಯ ಜನಕನ್ನಡ ಮಾಧ್ಯಮ ವಾಹಿನಿಯ ವೀಕ್ಷಕರೇ, ನಾವು ಇವತ್ತು ILYF ಅಥವಾ ಇಂಟರ್ನ್ಯಾಷನಲ್ lingayat ಯೂತ್ ಫೋರಂ ಪದಾಧಿಕಾರಿಗಳ ಜೊತೆ ಇದ್ದೇವೆ. ಬನ್ನಿ, ಅವ್ರನ್ನೇ ಮಾತಾಡ್ಸೋಣ ಅಂತ ಕೇಳೋಣಂತೆ. ನಮಸ್ಕಾರ ಸರ್, ತಮ್ಮ ಪರಿಚಯ?
ನಮಸ್ಕಾರ, ನಾನು ಅವಿನಾಶ್ ಪಾಳೆಗಾರ್ ಅಂತ, ಇಂಟರ್ನ್ಯಾಷನಲ್ lingayat ಯೂತ್ ಫೋರಂ ಇನ್ನ ಸಂಸ್ಥಾಪಕ. ನನ್ನ ಜೊತೆಗೆ ಇವತ್ತು ಶಿವಪ್ರಸಾದ್ ತಾಲೂರ್ ಅವರು ಇದ್ದಾರೆ, ಅವರು ಐಲೈಫಿನ ಸಂಸ್ಥಾಪಕರು. Hubli ಚಾಪ್ಟರಿನ ಅಧ್ಯಕ್ಷರಾದಂತ ಜಗದೀಶ್ ನಾಯಕ್ ಅವರಿದ್ದಾರೆ. ಪ್ರಶಾಂತ್ ಹಾವಣಗಿ, ಚನ್ನು ಹೊಸ್ಮನಿ ಮತ್ತೆ ಇತರ ಎಲ್ಲ ಕಾರ್ಯಕಾರಿಣಿ ಸದಸ್ಯರು ಇದ್ದಾರೆ. ಇಂಟರ್ನ್ಯಾಷನಲ್ lingayat ಯೂತ್ ಫೋರಂ 2013ರಲ್ಲಿ ನಾವು ಬೆಂಗಳೂರಲ್ಲಿ ಸ್ಥಾಪನೆ ಮಾಡಿದ್ವಿ. ಲಿಂಗಾಯತರು ಹಾಗೂ ವೀರಶೈವರ ಯುವಕರಲ್ಲಿ ಆರ್ಥಿಕ ಬೆಳವಣಿಗೆ ಹಾಗೂ ಸದೃಢತೆಗಾಗಿ ಈ ಒಂದು ಸಂಸ್ಥೆನ ನಾವು ಹುಟ್ಟಾಕಿದ್ವಿ. ಈ ಪ್ಲಾಟ್ಫಾರ್ಮ್ ಅಲ್ಲಿ ಎಲ್ಲಾ ಲಿಂಗಾಯತರಿಗೆ ಯಾವುದೇ ಒಳ ಪಂಗಡದ ಭೇದ ಇಲ್ಲದೆ ಇಲ್ಲಿ ಕೇವಲ ಲಿಂಗಾಯತರಾಗಿದ್ರೆ ಸಾಕು, ನಿಮಗೆ ಸದಸ್ಯತ್ವ ಸಿಗುತ್ತೆ. ಇಲ್ಲಿ ನೀವು ಬಂದು ಭಾಗವಹಿಸ್ಬೋದು. ನಮ್ಮಲ್ಲಿ ಇಲ್ಲಿವರೆಗೂ ಸುಮಾರು ಬೆಂಗಳೂರು, ತುಮಕೂರು, ಮೈಸೂರು, ಚಾಮರಾಜನಗರ, Hubli ಈ ಎಲ್ಲ ಕಡೆ ಚಾಪ್ಟರ್ಸ್ ಇದೆ. ಸದ್ಯದಲ್ಲೇನೆ ಬೆಳಗಾಂ ಹಾಗೂ ಶಿವಮೊಗ್ಗ ಅಲ್ಲೂ ಚಾಪ್ಟರ್ಸ್ ಪ್ರಾರಂಭ ಮಾಡೋರಿದ್ದೀವಿ. ಹಾಗೂ ವಿದೇಶಗಳಲ್ಲಿ ದುಬೈ ಹಾಗೂ ಆಸ್ಟ್ರೇಲಿಯಾನಲ್ಲೂ ಸಹಿತ ಚಾಪ್ಟರ್ಸ್ ಮಾಡೋರಿದ್ದೀವಿ. ಸರಿ ಸುಮಾರು 3000 ಸದಸ್ಯರು ಸದ್ಯದಲ್ಲಿ ಇದ್ದಾರೆ. ಈ ನಮ್ಮ ಸಂಸ್ಥೆಯಲ್ಲಿ the membership is only by invitation and reference.
Invitation. Okay.
So ಹಂಗಾಗಿ ನಾವು ಕಳೆದ 11 ವರ್ಷದಿಂದ ಕೇವಲ 3000 ಸದಸ್ಯರಲ್ಲೇ ಇದ್ದೀವಿ. ಸೊ ಯಾರೇ ಒಬ್ರು ಮೆಂಬರ್ ಆಗ್ಬೇಕು ಅಂದ್ರೆ ಮತ್ತೊಬ್ರು ಅದನ್ನ ರೆಫರ್ ಮಾಡಬೇಕು, ಪ್ರಪೋಸ್ ಮಾಡಬೇಕು, ಸೆಕೆಂಡ್ ಮಾಡಬೇಕು.
Refer ಮಾಡಬೇಕು.
ಮತ್ತೆ ನಮ್ಮ ಕಾರ್ಯಕಾರಿಣಿ ಸಮಿತಿ ಅದನ್ನ ವೆರಿಫಿಕೇಶನ್ ಮಾಡದ ನಂತರ ಅವರಿಗೆ ಮೆಂಬರ್ಶಿಪ್ ಅನ್ನ ನಾವು ಕೊಡುವಂತ process.
So that the credentials is assured of the person who's coming into the forum.
Credentials are assured, yes, yes, and we ILYF believes in quality over quantity.
Yes. Right.
So that is how we've been able to run this organization for such a long time. And there's a recorded business of almost 5,000 crores in the last 11 years amongst the members.
That too declared.
<clears throat> Declared. So the undeclared might be easily another 5,000 crores. So every month we have different programs which the chapters run. One of the very prominent programs is the iNet, where it is the networking event which happens over breakfast. So on an average, Bangalore and Mysore does a business of 25 to 30 crores per month, which is recorded per month, which is recorded in this iNet meetings.
Month. Per month.
Apart from that, we also have something called iLead, which is a leadership program. We also have iBond, which is a family bonding event. And of course, Lingayats giving back to society comes very naturally. So we have something called iCare and iShare, where we conduct health camps, medical camps, and tree plantation. We also have something under the iShare, which is a student initiative program. We go to the rural areas. Many of the achievers in ILYF, They've all excelled in their own professions and careers and businesses. So we get them to speak about their journey so that they can mentor, give some insight to rural students.
So that they become inspired.
They become inspired and also in the future become entrepreneurs.
Yeah, business leaders.
We've been seeing that for the last few decades. Though our community is extensively educated, one of the most literate communities are the Lingayat communities in the world. But unfortunately, somewhere, Lingayats have become job seekers rather than being job givers. So our endeavor has been in, my friend Shiv Prasad always says that, we want to create 100 crore
Entrepreneurs.
entrepreneurs.
Entrepreneurs. That's your goal.
In the next 5 years, we want to have 100 entrepreneurs with their net worth being 100 crores.
100 crores. First generation.
First generation entrepreneurs. We also want to create 10 entrepreneurs whose net worth is 1,000 crores.
1,000 crores, right.
So we want the economic growth of the community to happen. So once you are economically driven and you have achieved, naturally you can foray into any other thing that you want, whether it might be social service, it might, whatever that they choose, even in politics. Of course, ILYF is, yes, we are apolitical and non-religious. We don't encourage any political activity, no canvassing or anything, and even with the religious aspect also. Though we all belong to a community, but that is just the criteria to enter this organization, but nothing beyond that. So we've maintained it that way. So many of our iLifers are also having their political journey, but never in the forum we endorse or allow them to speak about their political activities. So that is how we have steered it clear. And one of the founding principles of ILYF is the youthness.
Okay.
So the one of the points is that any person who is above the age of 50 can never become an office bearer in any of our chapters.
Okay.
So there's an age ceiling.
5 minutes ಅಂತ. Okay. ಹಾಂ sir.
So anybody above the age of 50 can never become an office bearer.
Oh.
So that is again to keep the leadership very young, youthful.
Youthful.
We also have another policy is that any office bearer, their term is just 1 year.
Okay.
So somebody, now Jagdish ji has become the president of Hubli chapter, his term will be 1 year.
1 year.
So all office bearers, so that we groom leaders, we give equal opportunity.
Correct.
And Jagadjyoti Basaveshwara ಅವರ ಅನುಭವ ಮಂಟಪನ ನಾವು ಶಿರಸಾ ಪಾಲಿಸ್ತೀವಿ. ಸೊ ಪ್ರತಿಯೊಬ್ಬರು in the working committee have a chance to speak out their mind, express their opinion, and whatever decision is done, it is a collective deliberated discussion rather than any unilateral discussion or decision.
ಇದನ್ನ ನಾವು Modern ಅನುಭವ ಮಂಟಪ ಅಂತಲೂ ಕೂಡ ಕರಿಬಹುದು.
ಹೌದು. So that is how we been working.
So inclusiveness, and I am very proud to say that ILYF is one of the only lingayat organization which had a woman being the president of a chapter in Bangalore 2 years back, Netra Channappa anta. No other Lingayat or Veerashaiva organization in the world has had a woman head an organization.
So truly, what a pride moment. Even the United States of America doesn't have a woman president, but our Lingayat Association has had a president, <laughs> right?
Yes, amazing.
We all should feel proud being Lingayats, right?
Proud. Correct, yes.
And we've not had elections ever. It's all, so there's no fighting that I want to stand.
Oh.
It's always been that it's been a choice.
Mm-hmm. We have a system of having the vice president.
Okay.
So any president will have a vice president. So it is, a policy that the incumbent vice president becomes the president next year. So we already know who is the leader next year.
Next year. Yeah.
So the such vice presidents also get time to prepare themselves for the next year so that they can bring out the best in them.
Prepare themselves. Yes. And rest of the forum also knows who's going to be the leader next.
Leader next. So, and we've been very successful. And once again, another feather in our cap has been the Veerashaiva Lingayat Global Business Conclave, which we started in the year 2022 at Palace Grounds, Bangalore. So that was a big roaring success. Again, one of the first Lingayat organizations which to conduct a business conclave on an international standard. We had people from the UK, US, and many parts of India participating. So that was a big success. We had 35 crores business happening over 3 days. The second business conclave happened in Hubli here under the guidance and leadership of KLE Prabhakar Kore.
Perhaps the KLE's BVB Autonomous University grounds.
Here, BVB grounds. Yes, yes, yes. That is where it took place. I'm very happy to say that over 3 days, the recorded business was 64.90 crores. And we had 100 crore leads. And today, after 7-8 months, 100 crores only, almost about 40 crores has converted into business.
Business.
Transacted business is 40 crores.
So this is truly why Hubli is known as a Vanijya capital ಅಂತ, ವಾಣಿಜ್ಯ ನಗರಿ ಅಂತ ಹುಬ್ಬಳ್ಳಿ.
Absolutely. ಹೌದು ಹೌದು ಹೌದು. ನಮ್ಗೆ ಇನ್ಫ್ಯಾಕ್ಟ್ ನಾವು ಬೆಂಗಳೂರಲ್ಲಿ ಮಾಡಿದಾಗ ಸಾಕಷ್ಟು ಉತ್ತರ ಕರ್ನಾಟಕದ ಲೀಡರ್ಸ್ ನಮ್ಮ ಮೇಲೆ ಒತ್ತಡ ತಂದ್ರು, ನೀವ್ ಏನೇ ಮಾಡ್ತೀರಿ ದಕ್ಷಿಣ ಕರ್ನಾಟಕದಲ್ಲಿ ಮಾಡ್ತೀರಿ, ಬೆಂಗಳೂರಲ್ಲಿ ಮಾಡ್ತೀರಿ, ನಾವು ಹುಬ್ಬಳ್ಳಿಗೆ ಬಂದ್ ಯಾಕೆ ಮಾಡಂಗಿಲ್ಲ? ಇನ್ಫ್ಯಾಕ್ಟ್ ನಮ್ ಬೆಂಗಳೂರು ಕಾನ್ಕ್ಲೇವ್ಗೆ one of our main event sponsors was VRL, Vijay Sankeshwar ಅವರು.
Okay.
So ನಾವು ಇಲ್ಲೂ ಬಂದು ಅದನ್ನ ಮಾಡಿದ್ವಿ. ತುಂಬಾ ನಮ್ಗೆ ಇಲ್ಲಿ Hubli ಜನ, ನಾವು ಪ್ರಾಯಶಃ ಏನೋ ಮೈಸೂರು ಕರ್ನಾಟಕದಲ್ಲಿ ಲಿಂಗಾಯತರು ವೀರಶೈವರು ಅಂತ ಹೇಳ್ಕೋತೀವಿ, ಇಲ್ಲಿ ಒಂಥರ ಹನುಮಂತ ಎದೆ ಬಗ್ದು ರಾಮನ್ ತೋರಿಸ್ದಂಗೆ ಉತ್ತರ ಕರ್ನಾಟಕದ ಜನ ಲಿಂಗಾಯತರು ಅಂತಂದ್ರೆ ಅಷ್ಟು ಪ್ರೀತಿ ವಿಶ್ವಾಸನ ಕೊಡ್ತಾರೆ. So we were very happy to do that. So ILYF has had an remarkable journey over these 11 years.
ನಮಸ್ಕಾರ.
ಹಾ.
Next year January 17th, 18th, 19th, January 20 2025 ಅಲ್ಲಿ.
ತಮ್ಮ ಶಾರ್ಟ್ ಪರಿಚಯ ಮುಖಾಂತರ.
ನನ್ನ ಹೆಸರು ಶಿವಪ್ರಸಾದ್ ಅಂತ. ನಾನು one of the old founder members. I been part of the trust ಅಲ್ಲಿ ಇದ್ದೆ ಮುಂಚೆ, ಬ್ಯಾಂಗ್ಳೂರ್ ಚಾಪ್ಟರ್ ಪ್ರೆಸಿಡೆಂಟ್ ಕೂಡ. ಅವ್ರು ಹೇಳ್ದಾಗೆ 50 ಇಯರ್ಸ್ ಆದ್ಮೇಲೆ I am not office bearer. I am only working for the organization to make it successful. The ಇವೆಂಟ್ಸ್ಗೋಸ್ಕರ I work specifically. One of the ನಾನು ಮೇಜರ್ ಕಾನ್ಸಂಟ್ರೇಟ್ ಮಾಡ್ತಾ ಇರೋದು business ಕಾನ್ಕ್ಲೇವ್ ಬಗ್ಗೆ. 2, 3, 2 years, last 2 years business conclave ಅಲ್ಲಿ ಇನ್ವಾಲ್ವ್ ಆಗಿದ್ದೆ. ಮೈಸೂರಲ್ಲೂ I am involved. So we want this business conclave to be successful because it's like a churning body. ಅಂದ್ರೆ ಪೂರ್ತಿ ಕರ್ನಾಟಕ ಎಲ್ಲರೂ ಬಂದು ಒಂದ್ ಕಡೆ ಭಾಗವಹಿಸ್ತೀವಿ. ಸೊ this time ಮೈಸೂರಲ್ಲಿ ನಾವು ಒಂದು ದೊಡ್ಡ ಇವೆಂಟ್ ಮಾಡ್ತಾ ಇದೀವಿ with cultural background, because Mysuru is cultural city. So we want to bring out culture also in Mysore with mainly showcasing with regard to growth of business.
Growth.
So we have 3 days of business. We hope to get a lot of events happening. Plus we ಎಲ್ಲ Hubli ಯಿಂದ ಎಲ್ಲ ಕಡೆಯಿಂದ ಜನ ಬಂದು ಪಾರ್ಟಿಸಿಪೇಟ್ ಮಾಡೋಕೆ ಸಂಪೂರ್ಣ ಕರ್ನಾಟಕ.
ಸಂಪೂರ್ಣ ಕರ್ನಾಟಕದಿಂದ ಸಂಪೂರ್ಣ.
We also ನಾವು last year we getting from ಕೇರಳನು ಲಿಂಗಾಯತರು ಬರ್ತಾ ಇದ್ದಾರೆ, ಆಂಧ್ರ ಬರ್ತಾ ಇದ್ದಾರೆ,
ಓ,
ತಮಿಳ್ನಾಡು,
ತಮಿಳ್ನಾಡು ಇಂದ ಬರ್ತಾ ಇದ್ದಾರೆ, ಮಹಾರಾಷ್ಟ್ರ ಇಂದ ಬರ್ತಾ ಇದ್ದಾರೆ.
ಸೊ ಇದು ಪ್ಯಾನ್ ಇಂಡಿಯಾ
ಪ್ಯಾನ್ ಇಂಡಿಯಾ ಆಗುತ್ತೆ.
ಪ್ಯಾನ್ ಇಂಡಿಯಾ,
ಇಲ್ಲ.
And we want to do it because ನಮ್ಮ ಕಡೆಯವರು, ನಮ್ಮ ಲಿಂಗಾಯತರು ಎಲ್ಲಾ ಕಡೆ ಇದ್ದಾರೆ.
ಇದ್ದಾರೆ.
ಅಂಡ್ ಮೇನ್ಲಿ ಸೋಲಾಪುರ್ ಮಹಾರಾಷ್ಟ್ರದಲ್ಲಿ one of the biggest communities business ಮಾಡ್ತಾ ಇರೋದು, ಮ್ಯಾನುಫ್ಯಾಕ್ಚರರ್ಸ್ ಇದ್ದಾರೆ.
passionate ಲಿಂಗಾಯತ್ಸ್ ಇದ್ದಾರೆ ಅಲ್ಲೂ ಕೂಡ.
So and we want to showcase. ನಮ್ಮ ಹತ್ರ ದೊಡ್ಡ ದೊಡ್ಡ ಲೀಡರ್ಸ್ ಇದ್ದಾರೆ. ವಿಜಯ್ ಸಂಕೇಶ್ವರ್ ಆಗಿರ್ಬೋದು ಅಥವಾ ಜಯಂತ್ ಉಂಬರ್ವಾಡಿ ಆಗಿರ್ಬೋದು, ಬಾಬಾ ಕಲ್ಯಾಣಿ ಆಗಿರ್ಬೋದು.
ಬಾಬಾ ಕಲ್ಯಾಣ್,
ಅಥವಾ ದಾವಣಗೆರೆಯಲ್ಲಿ Channabasappa ಅವರು,
These are all inspiring leaders. ಮೊನ್ನೆ ಲಾಸ್ಟ್ ವೀಕ್ ನಮ್ಮ ಆದರ್ಶ್ MD ಆದ ಇವರು ಜಯಶಂಕರ್ ಅವ್ರನ್ನ ಮೀಟ್ ಮಾಡಿದ್ವಿ.
ಜಯಶಂಕರ್,
So he gave up 2 hours talk to inspire people, inspire the community to become entrepreneurs and do business. So that is our main focus, our business and is 250 stalls ನಾವು ಮಾಡ್ತೀವಿ
50 stall,
ಮೈಸೂರಲ್ಲಿ ಬರೋ
ಮೈಸೂರಲ್ಲಿ. 250 ಸ್ಟಾಲ್ ಮಾಡೋದಿದೆ.
food court,
food courts ಬೇರೆ ಅಂಡ್ ಇವೆಂಟ್ಸ್, Seminars ಎಲ್ಲಾನು ಡಿಫ್ರೆಂಟ್ ಡೇಸ್ ಇರುತ್ತೆ.
seminar.
Sir, what is the way out for people who are interested to participate in this?
We have a number. We have also Hubli ಯಲ್ಲಿ ಒಂದು ಸ್ಮಾಲ್ ಟೀಮ್ ಸೆಟಪ್ ಮಾಡ್ತೀವಿ.
Okay, can contact.
ಅದನ್ನ ಇಲ್ಲಿ ಒಬ್ಬರನ್ನ ಏನ್ ಕಾಂಟ್ಯಾಕ್ಟ್ ಮಾಡ್ಬೋದು for any they want to give, take part or even to visit or to be a donor or sponsor, everything.
Contact. Set up stalls.
We will have a clear system. Brochures ಇರುತ್ತೆ, ಅದನ್ನ ಮಾಡ್ತೀವಿ. We are also leading, giving press meets and giving complete details of the media also. And then every center AOP ಅಲ್ಲಿ ಒಂದೊಂದು ಸೆಂಟರ್ ಇರ್ತಾರೆ, ಒಂದೊಂದು ಟೀಮ್ ಲೀಡರ್ ಇರ್ತಾರೆ. They will take up and they ಆ ಸೆಂಟರ್ನ ಅವ್ರು ನೋಡ್ಕೊಳ್ತಾರೆ. That's how we want to plan.
From Jana Kannada TV, we wish all the best to the Mysore Conclave. Let it beat the Hubli numbers.
Thank you so much. Thank you, thank you.
Thank you.
Kannada ಮಾಧ್ಯಮ ವಾಹಿನಿಯ ವೀಕ್ಷಕರೇ, ಇವತ್ತು ನಾವು ILYF ನಲ್ಲಿದ್ದೀವಿ. ಇವತ್ತು ನಾಗನಗೌಡ ಪಾಟೀಲ್ ಇದ್ದಾರೆ. ನಾಗನಗೌಡ ಪಾಟೀಲ್ ಅಂದ್ರೆ ಪವರ್, ಅಲ್ಟರ್ನೇಟ್ ಪವರ್, ಪವರ್ ಅಂದ್ರೆ ನಾಗನಗೌಡ ಪಾಟೀಲ್. ಸರ್, ನಿಮ್ಮ business ಬಗ್ಗೆ ಹೇಳಿ.
ಸರ್ ನಮಸ್ತೆ, ನನ್ನ ಹೆಸರು ನಾಗನಗೌಡ ಪಾಟೀಲ್ ಅಂತೇಳಿ, managing director of Basuki Lithium UPS. Basuki Lithium UPS ಅನ್ನೋದೊಂದು ಕನ್ನಡದ ಒಂದು ಹೆಮ್ಮೆಯ ಉತ್ಪನ್ನ ಅಂತ ಹೇಳ್ಬೋದು, ಕರ್ನಾಟಕದ ಮೊದಲ ಉತ್ಪನ್ನ ಅಂತ ಹೇಳ್ಬೋದು. ಇದು ಏನಪ್ಪ ಕಾನ್ಸೆಪ್ಟ್ ಅಂತಂದ್ರೆ, ನಿಮ್ಮ ಮನೆಗಳಲ್ಲಿ UPS battery ಅಂದ್ರೆ ದೊಡ್ಡ ದೊಡ್ಡ UPS, ದೊಡ್ಡ ದೊಡ್ಡ ಬ್ಯಾಟ್ರಿ, ಆಸಿಡ್, ಡಿಸ್ಟಿಲ್ ವಾಟರ್ ಎಲ್ಲ ನೋಡಿರ್ತೀರಿ. ಅದನ್ನೆಲ್ಲ ವೇವ್ ಅಪ್ ಮಾಡ್ಬಿಟ್ಟು ನೀಟಾಗಿ ವಾಲ್ ಮೌಂಟಿಂಗ್ ಡಿಸೈನ್ ಮಾಡ್ಬೇಕಂತ ಒಂದು ಕಾನ್ಸೆಪ್ಟ್ ಉಟ್ಕೊಂಡಿದ್ದೆ Basuki Lithium UPS.
ಮತ್ತು complete maintenance free,
Maintenance free, fit and forget, acid, distil water ಏನು ಬರಂಗಿಲ್ಲ. ವಾಲ್ ಮೌಂಟ್ ಡಿಸೈನ್ ಇರುತ್ತೆ, ಫಿಟ್ ಅಂಡ್ ಫಾರ್ಗೆಟ್ ಇರುತ್ತೆ.
relatively longer life.
Yes, it's a longer life, more than 8 to 10 years battery life ಬರುತ್ತೆ. ನಾರ್ಮಲ್ ನಿಮಗೆ 4 to 5 years ಮಾತ್ರ ಬರುತ್ತೆ. ಇದ್ರಲ್ಲಿ ನಿಮಗೆ 8 to 10 years battery life ಬರುತ್ತೆ ಅಂತ ಹೇಳ್ಬೋದು ಸರ್.
ಅಂದ್ರೆ ಕರೆಂಟ್ ಹೋತಂದ್ರೆ ಪಾಟೀಲ್ರ ಬಸುಕಿ ಐತಿ ಅಂತ ನಾವು ನಿಶ್ಚಿಂತೆಯಾಗಿ ಹೇಳ್ಬೋದು.
ಎಸ್, ನಿಮ್ಮ ಮನೆ ಮತ್ತು ಮನ ಬೆಳಗಿಸಲು ಬಸುಕಿ ಲಿಥಿಯಂ UPS ಅನ್ನ ಯಾವಾಗಲೂ ಸಂಪರ್ಕ ಮಾಡಿ ಅಂತ ಹೇಳ್ಬೋದು. ನಮ್ಮ ಯೂಟ್ಯೂಬ್ ಅಲ್ಲಿ ಎಲ್ಲಾ ಮಾಹಿತಿ ಸಿಗುತ್ತೆ ನಿಮಗೆ, ಚೆಕ್ ಮಾಡ್ಕೋಬಹುದು ಸರ್ ತಾವು.
ಸರ್, ILYF ಬಗ್ಗೆ ನಿಮ್ಗೆ ಏನು ಅಭಿಪ್ರಾಯ ಇದೆ?
ಸರ್, ಒಂದು I life ಅಂದ್ರೆ it's good forum for the business entrepreneur ಅಂತ ಹೇಳ್ಬೋದು ಸರ್. ನಮಗೆ ಆಲ್ಮೋಸ್ಟ್ ಕರ್ನಾಟಕದಲ್ಲಿ ಎಲ್ಲ ನೆಟ್ವರ್ಕ್ ಇದೆ, ಬಟ್ ಇದೊಂದು ಹೊಸ ನೆಟ್ವರ್ಕ್ ಅನ್ನ ಕ್ರಿಯೇಟ್ ಮಾಡ್ತಾ ಇದೆ ಅಂತ ಹೇಳ್ಬೋದು. iLife is a very good platform for the new entrepreneurs ಅಂತ ಹೇಳ್ಬೋದು
ನಿಮಗೆ ಯಾವ ರೀತಿಯಿಂದ ಅನುಕೂಲ ಆಗಿದೆ?
ಸರ್. ನೋಡಿ ಸರ್, ನಮಗೆ ಎಲ್ಲರೂ ಗೊತ್ತಿರ್ತಾರೆ, 15 ಇಯರ್ಸ್ ಇಂದ ಗೊತ್ತಿದ್ರು ನಮಗೆ. ಬಟ್ ನಾವು ಇದ್ರ ಮುಖಾಂತರ ಬಂದ್ಮೇಲೆ ಡಿಸ್ಟ್ರಿಬ್ಯೂಟರ್ ಎಲ್ಲ ಅಪಾಯಿಂಟ್ ಆಗ್ತಾ ಇದಾರೆ. ಆಲ್ಮೋಸ್ಟ್ 7 to 8 distributor ನಮಗೆ I life ಇಂದ ಅಪಾಯಿಂಟ್ ಆಗಿದ್ದಾರೆ ಅಂತ ಹೇಳ್ಬೋದು all over Karnataka. It's a very good platform ಅಂತ ಹೇಳ್ಬೋದು ಸರ್.
ನಮ್ಮ ಸಮುದಾಯದ ಎಲ್ಲ ಬಾಂಧವರು ಕೂಡ ಇದರಲ್ಲಿ
ಎಸ್, ಇದು lingayat ಕಮ್ಯುನಿಟಿ ಒಂದು ಟುಗೆದರ್ ಆಗ್ತಿರೋದು, ಈ ವ್ಯವಹಾರ ಮಾಡ್ತಿರೋದು ಮತ್ತೆ ಒನ್ ಟು ಒನ್ business ಕೊಡ್ತಾ ಇರೋದು ನೋಡಿದ್ರೆ ವಂಡರ್ಫುಲ್ ಅನ್ಸುತ್ತೆ. ಯಾಕಂದ್ರೆ crores together business we are doing together ಅಂತಂದ್ರೆ it's a very good achievement ಅಂತ ಹೇಳ್ಬೋದು ಸರ್. ಯಾಕಂದ್ರೆ ನಮ್ಗೆ ಏನೇ ಬೇಕಂದ್ರೆ ನಾವು ಬೇರೆ ಯಾರಿಗೂ ಕೊಟ್ಬಿಡ್ತೀವಿ ಲೀಡ್ಸ್ ಅನ್ನ, ಅದು ನಮ್ಗೆ ಏನು ಯುಟಿಲೈಸ್ ಆಗಲ್ಲ. ಬಟ್ ನಮ್ಮ ಕಮ್ಯುನಿಟಿ ಒಳಗೆ ಕೊಡೋದ್ರಿಂದ ಒಂದು ಟುಗೆದರ್ನೆಸ್ ಇಂಪ್ರೂವ್ ಆಗುತ್ತೆ ಅಂತ ಹೇಳ್ಬೋದು, ಸ್ಟ್ರಾಂಗ್ ಆಗುತ್ತೆ ಅಂತ ಹೇಳ್ಬೋದು.
ಆರ್ಥಿಕ ಸಮೃದ್ಧಿ ಅನ್ನೋದು ಎಲ್ಲರೂ ಕೂಡ
ಸಮೃದ್ಧಿ ಅನುಭವಿಸಬಹುದು ಅಂತ ಹೇಳಿ ಸರ್.
ಒಳ್ಳೇದಾಗ್ಲಿ sir.
Thank you sir, thank you sir.
Sir, ನಾನೊಬ್ಬ ಅಕ್ಕಿ ವ್ಯಾಪಾರಸ್ಥ. ಇದು ಇಂಟರ್ನ್ಯಾಷನಲ್ lingayat ಯೂತ್ ಫೋರಮಿನ ಐನೆಟ್ಟಿನ ಕಾರ್ಯಕ್ರಮವನ್ನ ನಡೀತಾ ಇದೆ ಈಗ ಸದ್ಯಕ್ಕೆ ಡೆನಿಸನ್ಸ್ದಲ್ಲಿ. ನಾವು ಒಂದು ಸಮಾಜ, ನಮ್ಮ ಸಮಾಜ lingayat ಸಮಾಜ ಅಂತ ಏನ್ ಹೇಳ್ತೀವಿ, ಇದರಲ್ಲಿ ಯಾವ ಒಳಪಂಗಡ ಇಲ್ಲದೆ 108 ಒಳಪಂಗಡ ಇದಾವೆ, ಯಾವ ಒಳಪಂಗಡವಿಲ್ಲದೆ ಒಂದು ವ್ಯಾಪಾರ ದೃಷ್ಟಿಯಿಂದ ಬೇರೆ ಬೇರೆ ಸಮಾಜದವರು ಯಾವ ರೀತಿ ತಮ್ಮ ಸಮಾಜದ ಜೊತೆಗೇನೆ ವ್ಯಾಪಾರ ಮಾಡಿ ಅವರ ಸಮಾಜದ ಜನ ಆರ್ಥಿಕ ಪರಿಸ್ಥಿತಿಯೊಳಗ ಅವರು ಎತ್ತರಕ್ಕೆ ಬೆಳಿಬೇಕು ಅನ್ನುವಂಥ ಉದ್ದೇಶಗಳನ್ನ ಇಟ್ಕೊಂಡು ತಾವು ಏನು ಬೇರೆ ಸಮಾಜದವರು ಮಾಡ್ತಾರ, ಅದೇ ರೀತಿಯಾಗಿ ನಮ್ಮ ಸಮಾಜದವರು ಯಾಕೆ ಮಾಡಬಾರ್ದು ಅನ್ನೋಂಥ ಉದ್ದೇಶಗಳನ್ನ ಇಟ್ಕೊಂಡು ಬೆಂಗಳೂರದವರು I life ಅನ್ನ ಸ್ಟಾರ್ಟ್ ಮಾಡಿದ್ರು. ಇವತ್ತು 11ನೇ ವರ್ಷ, ನಮಗೆ 10 ವರ್ಷ ಆದ್ಮೇಲೆ Hubli ಗೆ ಹೋದ ವರ್ಷ ಅವರು ಬಂದು Hubli ಚಾಪ್ಟರ್ನ ಸ್ಟಾರ್ಟ್ ಮಾಡಿದ್ರು. ಅದೇ ರೀತಿ ನಾವು ಕೂಡ ಬೆಂಗಳೂರವ್ರು ಯಾವ ರೀತಿ ಮಾಡಿದಾರೆ ಅದೇ ರೀತಿ ನಾವು ಹುಬ್ಬಳ್ಳಿಯಲ್ಲಿ ಕೂಡ ನಾವು I life ಅನ್ನ ಮಾಡಿದ್ದೀವಿ. ನಮ್ಮ ಸಮಾಜದ ಜನರಿಗೆ ನಮ್ಮ ಸಮಾಜದ ಆರ್ಥಿಕ ಪರಿಸ್ಥಿತಿಯಲ್ಲಿ ಅವರು ಕೂಡ ಎತ್ತರಕ್ಕೆ ಬೆಳಿಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ನಾವು ಈ I life ಕಾರ್ಯಕ್ರಮವನ್ನ ಸ್ಟಾರ್ಟ್ ಮಾಡಿದ್ವಿ. ಪ್ರತಿ ತಿಂಗಳು ಐನೆಟ್ ಪ್ರೋಗ್ರಾಮ್ ಅನ್ನ ಇಲ್ಲಿ ಡೆನಿಸನ್ಸ್ದಲ್ಲಿ ಮಾಡ್ತಾ ಇದ್ದೀವಿ. ಎಲ್ಲರೂ ನಮ್ಮ ಸಮಾಜದವರು ಇದನ್ನ ಸದುಪಯೋಗ ಪಡ್ಕೊಳ್ಬೇಕು ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡು ನಾನು ಕೂಡ ಹೋದ ವರ್ಷ ಬಂದಾಗ ನಂದು ಪ್ರಾಡಕ್ಟ್ಸ್ ತಾವು ನೋಡ್ಬೋದು. ಇಲ್ಲಿ ಪಂಚಾಮೃತ ಇಂಡಸ್ಟ್ರೀಸ್ ಪ್ರೈವೇಟ್ ಲಿಮಿಟೆಡ್ ಅಂತ ಹೇಳಿ ಭಾರತ ದೇಶದಲ್ಲೇ ನಾವು ಮೊಟ್ಟ ಮೊದಲಾಗಿ ವಿಟಮಿನ್ ರೈಸ್ ಅನ್ನ ನಾವು ತಯಾರು ಮಾಡಿದಂಥವ್ರು ನಮ್ಮ ಕಂಪನಿಯಿಂದ. ಇದು ನಾವು ಸಾಧಾರಣ 25 ವರ್ಷದಿಂದ ನಾವು ಏನು ಅಕ್ಕಿ ವ್ಯಾಪಾರ ಮಾಡ್ತಾ ಇದೀವಿ, ಕೇವಲ ವ್ಯಾಪಾರ ಲಾಭ ಅನ್ನುವಂಥ ಒಂದು ದೃಷ್ಟಿಕೋನ ಬಿಟ್ಟು ಇದರ ಜೊತೆಗೆ ನಮ್ಮ ಸಮಾಜದ ವತಿಯಿಂದ ನಾವು ಸಮಾಜಕ್ಕೆ ಏನಾದರೂ ಕೊಡಬೇಕು ಅನ್ನುವಂಥ ಕೊಡುಗೆಯನ್ನು, ಒಂದು ಕೊಡುಗೆಯನ್ನು ಕೊಡಬೇಕಂತ ಏನು ಇಟ್ಕೊಂಡಿದ್ದೀವಿ, ಆ ದೃಷ್ಟಿಕೋನದಲ್ಲಿ ಏನು ಕೊಡಬೇಕು ಅಂದ್ರೆ ಆ ಕೊಡುಗೆ ಅಂದ್ರೆ ವಿಟಮಿನ್ ರೈಸ್. ಇದರಲ್ಲಿ iron, zinc, folic acid, vitamin A, B, B1, B2, B3, B6, B12. ಇದು FSSAI ಗೌರ್ಮೆಂಟಿನಿಂದ ಅಪ್ರೂವಲ್ ಆದಂಥ ಒಂದು ಕಂಪನಿ, ISO 9001 company. ಇಲ್ಲಿ ನಾವು ಜನರಿಗೆ ಒಂದು ಉತ್ತಮವಾದ ಏನು ಆಹಾರವನ್ನು ಕೊಡಬೇಕು, ಅಂದ್ರೆ ಪೌಷ್ಟಿಕವಾದ ಆಹಾರವನ್ನು ಕೊಡಬೇಕು ಅಂತ ಹೇಳಿ ಒಂದು ದೃಷ್ಟಿಕೋನವನ್ನು ಇಟ್ಟುಕೊಂಡು ಸಮಾಜಕ್ಕೆ ಒಳ್ಳೆಯನ್ನ ಈಗ ಸಾಕಷ್ಟು ತಾವೆಲ್ಲ ನೋಡಿರ್ಬೋದು, ಮಾಧ್ಯಮದಲ್ಲೆಲ್ಲ ನೋಡ್ತಾ ಇರ್ತೀರಿ, ಬರೀ ಎಲ್ಲದರಲ್ಲೂ ಮಿಲಾವಟ್ರಾಮ್ ಮಿಲಾವಟ್ರಾಮ್ ಮಿಕ್ಸಿಂಗ್ ಭಾಳ ಮಾಡ್ತಾರೆ. ಅದನ್ನು ಯಾವುದನ್ನು ಎಲ್ಲಾನು ಸಮಾಜಕ್ಕೆ ಯಾವುದನ್ನು ದೂರಿಟ್ಟು ಆ ಮಿಕ್ಸಿಂಗ್ ಕಲಬೆರಕೆ ಯಾವುದು ಇಲ್ಲದೇನೆ ಸಮಾಜಕ್ಕೆ ತೊಂದರೆ ಆಗಬಾರದು ಅನ್ನುವಂಥ ಒಂದು ದೃಷ್ಟಿಕೋನವನ್ನು ಇಟ್ಟುಕೊಂಡು ನಮ್ಮ ಪ್ರಾಡಕ್ಟ್ ಅನ್ನ ಸ್ಟಾರ್ಟ್ ಮಾಡಿದೀವಿ.
ಕಲಬೆರಕೆ ಯಾವುದೇ ಇಲ್ಲ ಸರ್.
ಉದಾಹರಣೆಗೆ ನಮ್ಮಲ್ಲಿ ಅಕ್ಕಿಯಲ್ಲಿ ಯಾವುದೇ ಅಕ್ಕಿ ತೊಗೊಳ್ರಿ, ನೀವು ಮನ್ಯಾಗ ಅಕ್ಕಿ ಊಟ ಮಾಡ್ತಿರಲ್ಲ, ಸೇಮ್ ಅದೇ ಅಕ್ಕಿಗೆ ನಾವು ಆಡ್ ಮಾಡಿ ಕೊಡ್ತೀವಿ ಅಷ್ಟೇ. ಎಲ್ಲ ವಿಟಮಿನ್ಸ್ಗಳು 9 ತರದ ವಿಟಮಿನ್ ನ್ಯೂಟ್ರಿಷಿಯಸ್ ಅನ್ನ ಆಡ್ ಮಾಡಿ ಕೊಡ್ತೀವಿ. ಅದನ್ನ ತಿನ್ನೋದ್ರಿಂದ ಅಂದ್ರೆ ಈಗ ನೀವು ಸಣ್ಣ ಮಕ್ಕಳಿರ್ಬೋದು, ದೊಡ್ಡ ಮಕ್ಕಳು, ದೊಡ್ಡ ಏಜ್ ಆದವ್ರು ಇರ್ಬೋದು, ಇವರಿಗೆ ಬಹಳ ಇಂಪಾರ್ಟೆಂಟ್ ಅದು. ಅಂದ್ರೆ ಏನದು ಡೆಫಿಷಿಯನ್ಸಿ ಕಡಿಮೆ ಆದಾಗ ಇದನ್ನ ನಾರ್ಮಲಿ ಅವ್ರು ಜಂಕ್ ಫುಡ್ ತಿನ್ನೋದ್ರ ಟೈಮ್ದಾಗ ನೀವು ಊಟ ಮಾಡಿ ಅನ್ನ ಊಟ ಮಾಡಿಸ್ತೀರಿ ಅಂತ ಹೇಳ್ತೀರಿ. ಯಾವಾಗ ನಾರ್ಮಲ್ ಊಟ ಮಾಡಿಸಿದಾಗ ಫೈಬರಿಕ್
ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಗೆ ಮಾಡುತ್ತೆ ಅಂತ.
ರೋಗ ನಿರೋಧಕ ಶಕ್ತಿ ಹೆಚ್ಚಿಗೆ ಮಾಡ್ತದೆ, ಇಮ್ಯುನಿಟಿ ಬಿಲ್ಡಪ್ ಆಗ್ತದೆ. ಈ ರೀತಿ ಹೆಚ್ಚು ಹೆಚ್ಚು ಬೆನಿಫಿಟ್ಸ್ ಗಳನ್ನ ನಮ್ಮ ಅಕ್ಕಿ ಊಟ ಮಾಡಿದ್ರೆ ಸಿಗ್ತದೆ. ಇದ್ರ ಜೊತೆಗೆ ಸಾಲ್ಟ್ ಕೂಡ ನಾವು ಮಾರ್ತೀವಿ. ಸಾಲ್ಟ್, ಹಿಮಾಲಯ ಸಾಲ್ಟ್ ಇದೆ, Himalayan salt ಇದೆ, ಕೋಲ್ಡ್ ಪ್ರೆಸ್ಡ್ ಆಯಿಲ್ ಇದೇನು ಹಾರ್ಟ್ಗೆ ಮತ್ತು ಜಾಯಿಂಟ್ಸ್ಗೆ ಏನು ಬಹಳ ಅವಶ್ಯಕ, ಅದು ಕೂಡ ನಾವು ಇದರಲ್ಲಿ ಮಾರ್ತೀವಿ.
Himalayan salt.
ಅದ್ರ ಜೊತೆಗೆ ಫೋರ್ಟಿಫೈಡ್ ಆಟ ಅಂತ ಸ್ಟಾರ್ಟ್ ಮಾಡಿದೀವಿ. ಆಟ ಕೂಡ ನಂಬರ್ 1 ಆಟ ಇದೆ. ಮತ್ತು ಫೋರ್ಟಿಫೈಡ್ ಆಟ ಇದನ್ನು ನಾವು ಸೇವಿಸೋದ್ರಿಂದ, ಸಾದಾ ಆಟ ತಿನ್ನೋದ್ರಿಂದ ಇದನ್ನ ಸೇವಿಸೋದ್ರಿಂದ ರೇಟ್ ಅಲ್ಲಿ ಎರಡು ಸೇಮ್ ರೇಟ್ ಇದೆ. ಮಾರ್ಕೆಟ್ ಏನು ಒಂದು ಒಳ್ಳೆ ಬ್ರ್ಯಾಂಡ್ ಇದೆ, ಆ ರೇಟೇ ನಾವು ಮಾರ್ತಾ ಇದೀವಿ. ಅದ್ರ ಜೊತೆಗೆ ನಿಮ್ಗೆ ಫಾರ್ಟಿಫೈಡ್ ಇದೆ, ಬೇರೆದ್ರಲ್ಲಿ ಫಾರ್ಟಿಫೈಡ್ ಇಲ್ಲ.
ಹ್ಮ್ ಹ್ಮ್
ಹಾಗಾಗಿ ನಾವೆಲ್ಲರಲ್ಲೂ ವಿನಂತಿ ಮಾಡ್ಕೊಳ್ಳೋದು ಏನಪ್ಪಾ ಅಂತಂದ್ರೆ, ನೀವು ಹೆಚ್ಚು ಹೆಚ್ಚು ಕಲಬೆರಕೆ ಇಲ್ಲದಂತ ವಸ್ತುಗಳಂದ್ರೆ ಪಂಚಾಮೃತನ ಊಟ ಮಾಡ್ಬೇಕು ಅಂತೇಳಿ ತಮ್ಮಲ್ಲಿ ನಾವು ವಿನಂತಿ ಮಾಡ್ತೀವಿ.
ಮತ್ತು ಆನ್ಲೈನ್ ಕೂಡ ಸ್ಟಾರ್ಟ್ ಮಾಡಿದ್ರಿ ಅಂತ ಮನೆ ಬಾಗಿಲಿಗೆ ತಲುಪಿಸ್ತೀರಿ.
ಆನ್ಲೈನ್ ಇದೆ, ಮನೆ ಬಾಗಿಲು ತರಿಸ್ತೀವಿ, Free home delivery.
ಹ್ಮ್. Free.
ನಮ್ಮಲ್ಲಿ 55 ತರದ ಐಟಮ್ಸ್ ಇದೆ. ಅಂದ್ರೆ ಅಕ್ಕಿ, ಜೋಳ, ಗೋಧಿ, ಕಡಲೆಬೇಳೆ, ತೊಗರಿಬೇಳೆ, ಉದ್ದಿನಬೇಳೆ, ಹೆಸರು, ಮಡಿಕೆ, ಅರಿಶಿನ ಪುಡಿ, ಖಾರ ಪುಡಿ, ಚಾ ಪುಡಿ, ಈ ತರ ಎಲ್ಲ ತರದ ಒಂದು 55 ಐಟಮ್, ಎಲ್ಲ ಹೆಲ್ದಿ ಐಟಮ್ಸ್ ಇದೆ. ನೀವು ಇದನ್ನ ಸೌಲಭ್ಯ ಫ್ರೀ ಡೆಲಿವರಿ ಮನೆವರೆಗೂ ಕೇವಲ 300 ರೂಪಾಯಿ ಆರ್ಡರ್ ಮಾಡಿದ್ರು ಕೂಡ ನಿಮ್ಮ ಮನೆವರೆಗೂ ಬರ್ತದೆ. ಈ ಸೌಲಭ್ಯಗಳನ್ನ ನಮ್ಮ ಎಲ್ಲಾ ಸಮಾಜದವರು ನಾವು ತಗೊಳ್ಬಹುದು ಅಂತ ಈ ನಿಮ್ಮ ಮುಖಾಂತರ, ಮಾಧ್ಯಮದ ಮುಖಾಂತರ ನಾನು ಎಲ್ಲರಿಗೂ ಹೇಳ ಬಯಸ್ತೀನಿ.
Yes. Yes sir. ಒಳ್ಳೇದಾಗಲಿ ಸರ್, ಶುಭ ಹಾರೈಕೆ.
Thank you. ಧನ್ಯವಾದ.